for me

Oh my God. अनन्त काल तक माथे माथे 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 दीखते रहते वो तेरे माथे पे नजरों पे माथे माथे thank okay. you I got a ಗುರುಗಳು ಪಾರ ಪೂಜೆ ಮಾಡ್ತಾರೆ ಗುರು ಸುರೇಶ್ ಮಹಾರಾಜರಿಗೆ ಪಾರ್ಪೂಜೆ ಮಾಡ್ತಾರೆ ಆದ್ರೆ ಎಲ್ಲಾರು ದೂರು ಕುಂದ್ರೆ ನಮಗೂ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಹೋಗ್ಬೇಕಾದ್ರೆ ಒಬ್ರಗೊಬ್ರು ಅಟ್ಯಾಚ್ ಆಗಿರ್ವ ಎಲ್ಲಾರು ಒಬ್ರಕೊಬ್ರಿಗೊಬ್ರಗೊಬ್ರು ಉತ್ಕೊಂಡಿವಿ ಅವ್ರ ಬಾಲ್ ಪೂಜೆ ಮಾಡ್ತಾರ ಎಲ್ಲಾರು ಮಾಡಿ ಬರ್ಬೋದು ಮನಸ್ಸೊಳಕ್ ಬರದೇ ನೋಡ್ರಿ ಅವ್ರ ಪೂಜೆ ಮಾಡ್ತಾರೆ Tchau. جگ نواس سچانوپات نم چر مہاسام کپاپور آشیواد نامک پہما بھوم کلک کار سنپرکاشر گرے مہا تپس مرتحم دیکھیں ತದನಂತರ ಸರಸ್ವತಿ ಸಾವಿತ್ರಿ ಮಾತಾ ಸಹ ಚಿದಂಬರೇಶ್ವರರಿಗೆ ಜ್ಯೇಷ್ಠ ಪುತ್ರ ದಿವಾಕರ ಗುರು ಮಹಾರಾಜರಿಗೆ ಅಲ್ಲದೆ ಆರನೇ ಪೀಠಾಧೀಶರಾದ ಚಿದಂಬರ ದಿವಾಕರ ದೀಕ್ಷಿತಪುರ್ ಮಹಾರಾಜರಿಗೆ ಸಮಸ್ತ ಸಂತ ಭಕ್ತ ಜನರು ಅಖಂಡ ಸಕಲ ಜೀವರಾಶಿಯನ್ನು ನಿರ್ಮಾಣ ಮಾಡಿದಂತಹ ಅವತಾರ ಶ್ರೇಷ್ಠ ಚಿದಂಬರ ಮಹಾಸ್ವಾಮಿಯವರು ಸಮಸ್ತ ಜೀವರಾಶಿಗಳಿಗೆಲ್ಲ ನಾನು ದೀರ್ಘದಂಡ ನಮಸ್ಕಾರಗಳನ್ನು ಅರ್ಪಣೆ ಮಾಡಿ ಇಲ್ಲಿ ಸೇರಿದಂತಹ ಯಾವ ಗಯಾ ಕ್ಷೇತ್ರದಲ್ಲಿ ತ್ರಿವೇಣಿ ಸಂಗಮ ಸೇರಿದ ಆದರೆ ಇಲ್ಲಿ ಮಹಾನಗರವಾದಂತಹ ಬಾಗಲಕೋಟಿ ಸುತ್ತಮುತ್ತಲಿನ ಸಮಸ್ತ ಸಂತ ಭಕ್ತರು ಅಲ್ಲವೇ ನಿಮ್ಮೆಲ್ಲರನ್ನು ಉದ್ಧಾರ ಮಾಡಲಿಕ್ಕೆ ಇಲ್ಲಿಯೂ ಕೂಡ ತ್ರಿವೇಣಿ ಸಂಗಮದ ಮೂರ್ಗು ಮುಕ್ಕ ಯಾವ ಯಾಕ ಮಹಾರಾಜರು ಸರಸ್ವತಿ ಸಾವಿತ್ರಿ ಮಾತಾ ಸಹಿತ ಚಿದಂಬ ಚಿದಂಬರೇಶ್ವರರು ಹಾಗೂ ವಿಠಲ ರುಕ್ಮಿಣಿ ವಿಠಲ ಪಾಂಡುರಂಗ ಸನ್ನಿಧಾನ ಇವು ಮೂರ ಮೂರು ತ್ರಿವೇಣಿ ಸಂಗಮ ಭಕ್ತಿ ಜ್ಞಾನ ವೈರಾಗ್ಯ ಇವು ಮೂರು ತ್ರಿವೇಣಿ ಸಂಗಮ ಪ್ರತಿಯೊಬ್ಬರಲ್ಲಿಯೂ ಅಂತರ್ಗತವಾಗಿವೆ ಯಾಕಂದ್ರೆ ಗಜಾ ಕ್ಷೇತ್ರಗಳಿಗೆ ಹೋಗಿ ಒಂದು ನೂರ ನಲವತ್ನಾಲ್ಕು ವರ್ಷದ ಮೇಳ ಸೇರಿದ ಯಾವ ಲೌಕಿಕಾರ್ಥವಾಗಿ ಬಾಹ್ಯ ಶುದ್ಧವಾಗಿ ನಾವೆಲ್ಲ ಏನಾಗ್ತವೆ ಅಂದ್ರೆ ಸೇರಿ ಆ ತ್ರಿವೇಣಿ ಸಂಗಮವನ್ನು ಸ್ನಾನ ಮಾಡಿದ್ವಿ ಇನ್ನ ಆಂತರಿಕವಾದ ಶುದ್ಧಿ ಜ್ಞಾನ ಭಕ್ತಿ ವೈರಾಗ್ಯದಿಂದ ನಿತ್ಯವೂ ನಮ್ಮ ಹೃದಯದಲ್ಲಿ ತ್ರಿವೇಣಿ ಸಂಗಮ ಆಗಬೇಕು ಅಂತ ಹೇಳಿ ನಮ್ಮ ಎರಡ್ ನೂರ ಇದು ಒಂದು ನೂರ ಆರ್ಮಿಯ ಸಾಮೂಹಿಕ ನೂರೆಂಟು ಕೋಟಿ ಏನು ನೂರೆಂಟು ಸ್ಥಾನಗಳಲ್ಲಿ ಸಂಕಲ್ಪ ಮಾಡಿದಂತಹ ಸಂತ ಮಹಾರಾಜರ ಅಖಂಡವೀನ ಸಪ್ತಾಹದ ಆರನೇ ವರ್ಷನೂರ ಒಂದೂರ ಆರನೇ ವರ್ಷ ಆರು ಏಳು ಎಂಟ್ರ ಇನ್ನು ಮೂರ ವರ್ಷ ಆರನೇ ಇನ್ನು ಎರಡು ಈ ತ್ರಿವೇಣಿ ಸಂಘದ ಏನು ಒಂದು ಕಾಲದಲ್ಲಿ ಆರನೇ ಏನು ಈ ಸಂಗಮ ನಡೆದಾಗ ಇದರಂತ ಶ್ರೇಷ್ಠ ಯಾವುದಿಲ್ಲ ಇದಕ್ಕೆ ನಿದರ್ಶನ ಎಲ್ಲ ಭಕ್ತ ಚಿದಂಬರ ಅವತಾರದ ಶ್ರೇಷ್ಠತೆ ಏನು ಹೇಳಿದು ಚಿದಂಬರ ಮಹಿಮಾ ನ ಜಾಣೆ ಬ್ರಹ್ಮ ಇತರ ಉಪಮಾ ಕಾರ್ಯ ನೂರ ಎಂಟು ಉಪ ಉಪಮಗಳನ್ನು ಕೊಡುವುದರಿಂದ ಏನ ಅರ್ಥ ಅದನ್ನೆಲ್ಲ ಕಂಡು ನೋಡಿ ಅನುಭವಿಸಿ ಆನಂದ ಪಡ್ತಂತಹ ಭಕ್ತರೇ ಅದಕ್ಕೆ ಸಾಕು ಇಂತಹ ಮಹಾ ಸಂಗಮವನ್ನ ನಪ ಏನಪ್ಪ ಅಂದ್ರೆ ಈ ಅಖಂಡವಾದ ವೀಣಾ ಸತ್ತ ಒಂದು ನೋಡ ಆಗ್ಲಿ ಆದರೆ ಮೂಲ ಉದ್ದೇಶ ಏನದ ಅಂದ್ರೆ ಮಹಾಕರ್ವ ಕರ್ವ ಪರವಕಾರದ ಸಂಗಮ ಆಗ್ಬೇಕಾದ್ರೆ ಇಂಥ ಎಲ್ಲ ಕಾರ್ಯಕ್ರಮಗಳು ನಿತ್ಯ ನೂತನವಾಗಿ ಆಯಾ ಸ್ಥಾನಗಳಲ್ಲಿ ಭಗವಂತ ಮಾಡಿಸ್ತಾ ಇರ್ತಾನೆ ಉದ್ಧಾರ ಏನಂದ್ರೆ ಎಲ್ಲರೂ ಉದ್ಧಾರ ಮಾಡಬೇಕು ಅದಕ್ಕೆ ಮಹಾಸ್ವಾಮಿಯವರ ಒಂದೇ ಒಂದು ಸಂದೇಶ ಏನಪ್ಪಾ ಅಂದ್ರೆ ನಾಮ ಮನೆ ಚಾಶಿ ಉದ್ಧ ಎಷ್ಟು ಸುಲಭವಾದವರು ಅನ್ವಯವನ್ನು ರಚನೆ ಮಾಡ್ಯಾರ ಚಿದಂಬರ ಮಹಾಸ್ವಾಮಿಗಳು ಅದಕ್ಕೆ ಮಹಾಸ್ವಾಮಿಯವರು ಚಿದಂಬರ ಅಂತರ್ಗತವಾಗಿ ಭಾಸಶಿಷ್ಠ ರಾಜಾರಾಮರು ಸಂತ ಮಾತಾ ಪಿಧಾಬಾಯಿ ರಾಮಚಂದ್ರ ಬಹುಗಳು ದೇಶಪಾಂಡೆ ಸಖಾರಾಮಕರ್ತೆ ಶುಭಶಾಸ್ತ್ರಗಳು ಇನ್ನೂ ಅನೇಕವಾದಂತಹ ಭಕ್ತರನ್ನೆಲ್ಲ ತಯಾರು ಮಾಡಿ ಮಹಾಸ್ವಾಮಿಯ ನಾಮದ ಮಹಿಮೆ ಎಲ್ಲರಿಗೂ ಕಾಲಕಾಲಕ್ಕೆ ತೋರಿಸ್ತಾ ಇರುತ್ತೆ ಇದು ಎಲ್ಲ ನಿದರ್ಶನ ಕಾಲಕಾಲಕ್ಕೆ ತೋರಿಸಿದ್ರೆ ಈಗ ರಾಮಾವತಾರ ಆದರು ಕೃಷ್ಣಾವತಾರ ಆದರು ಹಾ ಇವೆಲ್ಲ ಅವತಾರಗಳ ಮೂಲ ಎಲ್ಲ ಏನು ಹೇಳಿದರೆ ನಾಮ ಮನೆ ಚಾಶಿ ಮಹಾಸ್ವಾಮಿ ಅದಕ್ಕೆ ಯಾರು ನಾಮಸ್ಮರಣೆ ಮಾಡ್ತೀರಿ ಯಾವ ಏನಂತ ಮಾಡ್ರಿ ಅದಕ್ಕೆ ಚಿದಂಬರ ಅವತಾರದ ಮಹತ್ವ ಏನಂತ ಅಂತಂದ್ರೆ ಯಾವುದೇ ತರಹದ ಭೇದವನ್ನು ಅವತಾರ ಚಿದಂಬರ ಅವತಾರ ಅದಕ್ಕೆ ನಾವು ಯಾರಾದರೂ ಆ ನಾಮಕ್ಕೆ ನಾವು ಸರೆಂಡರ್ ಆದ್ರೆ ನಿಮ್ಗೆ ಎಲ್ಲ ಅವತಾರ ದಶಾವತಾರಕ್ಕಿಂತ ಮಿಗಿಲಾದಂತಹ ಅವತಾರವನ್ನು ತೋರಿಸಿ ರಾಜಾರಾಮರು ಅಹಂ ಅದಕ್ಕಿಂತ ಪೂರ್ಣ ಬ್ರಹ್ಮ ಅವತಾರ ಅಂತ ಹೇಳಿ ನಿದರ್ಶನ ಮಾಡಿ ತೋರಿಸಿಕೊಂಡು ಚೆಂಗೇರೀಸಿನ ಸನ್ನಿಧಾನದಲ್ಲಿ ಯಾರು ಮಹಾರಥೋತ್ಸವಕ್ಕೆ ಬರ್ತಾರ ಯಾರು ಚಿದಂಬರೇಶ್ವರ ಕಲ್ಯಾಣೋತ್ಸವಕ್ಕೆ ಬರ್ತಾರ ರಥದೊಳಗೆ ಕೂಟಂತಹ ಚಿದಂಬರ ಮಹಾಸ್ವಾಮಿಯನ್ನು ಯಾರು ನೋಡ್ತಾರ ಅವರಿಗೆ ಪುನರ್ ಇಷ್ಟೊಂದು ಸದಳವಾದಂತಹ ವಾಂಗ್ಮಯವನ್ನ ರಚನೆ ಮಾಡಿ ಅದರ ಅನುಭವವನ್ನು ಅನೇಕವಾದಂತಹ ಸಂದರು ಶರಣರ ಮುಖಾಂತರ ದಾಸರ ಮುಖಾಂತರ ನಮಗೆಲ್ಲ ಚಿದಂಬರ ಅಂದರೆ ಯಾರು ಅನ್ನುವುದನ್ನು ಹೃದಯದಾಗಿ ಮುಟ್ಟಿಸಲಿಕ್ಕೆ ಎಲ್ಲಾ ಕಾರ್ಯಕ್ರಮಗಳ ಸಾಕ್ಷ ಅದಕ್ಕೆ ನಾವು ಏನ್ ಮಾಡುತ್ತಾ ಅಂತಂದ್ರೆ ನಡೆಯುತ್ತಿರುವ ಸತ್ಸಂಗ ವರ್ಗ ಒಂದು ದಿನ ನಾ ನೋಡ್ರಿ ಇವತ್ತು ಏಳು ದಿವಸ ನಮಗೂ ಬರ್ಲಿಕ್ಕೆ ಆಗಿಲ್ಲ ನಿನ್ನೆ ರಾತ್ರಿ ಚಳಕಳಿಕೆ ಆಗ್ತಾ ಹೇಳಿದ್ದಕ್ಕೆ ನಾವು ಹೋಗಲ್ಲ ನಿನ್ನೆ ನನ್ನ ಮುಖ ಬಂದಿದ್ದ ನಾವು ಸೇವಾ ಮಾಡಿದ ಅವನಾದ್ರೆ ಮುಗಿಕ್ ಬಿಡ ಸುಮ್ಮನೆ ಬಿಟ್ಟಿದ್ದೆ ವಯೋಮಾನ ಸಹಜವಾದಂತಹ ದೇಹದ ತೊಂದರೆಯಿಂದಾಗಿ ನಾನು ಬಿಟ್ಟೆ ಆದ್ರೂ ಸ್ವಾಮಿ ಕೊಂಡ್ಬಂದ ಏ ಹುಚ್ಚ ಇದ್ದಾಗಲೇ ನೀ ಪುಣ್ಯದ ಫಲವನ್ನು ಪಡೆದಕ್ಕೂ ನನ್ನ ಇದೆ ಬರಂಗಿಲ್ಲ ಅದಕ್ಕೆ ಇಂಥ ಒಂದು ಅಮೃತಗಳಿಗೆ ಇಂಥ ಒಂದು ಯಾವ ಒಂದು ನೂರ ನಲವತ್ನಾಲ್ಕು ವರ್ಷದ ಮಹಾ ಏನು ಪ್ರಯಾಗ ನಡೆದ ಆ ಪ್ರಯಾಗದಲ್ಲಿ ನನಗೆ ಏನ ಏನು ಮಹಾ ಪರ್ವಕಾಲದ ಈ ಒಂದು ನೂರ ಆರನೇ ಸಾಮೂಹಿಕವಾದಂತಹ ಈ ಅಖಂಡ ವೀಣಾ ಸಂತಹ ಅದಕ್ಕೆಲ್ಲ ಮೇನು ರೂವಾರಿಗಳಾದವರು ಅನೇಕ ನಮ್ಮ ಅರುಣ ಸಾಯಿಯವರು ಅವರು ಇನ್ನೂ ಅನೇಕರು ಎಲೆ ಮರೆಯ ಹೂವಿನಂತೆ ಅದಕ್ಕೆ ನಾ ಹೇಳೋಣ ಸಮಸ್ತ ಜೀವ ರಾಶಿಗಳು ಎಲ್ಲ ಬಂದ ತೀರ್ಥ ಪ್ರಸಾದಗಳನ್ನ ಪ್ರತ್ಯಕ್ಷ ಅಪ್ರತ್ಯಕ್ಷ ಮಹಾಸ್ವಾಮಿ ಸೇವೆಯನ್ನು ಪ್ರತ್ಯಕ್ಷ ಮಾಡಿದವರಿದ್ದಾರೆ ಅಪ್ರತ್ಯಕ್ಷ ಮಾಡಿದಂತ ಎಷ್ಟೋ ನೂರಾರು ಕೋಟಿ ಜೀವರಾಶಿಗಳು ಇದ್ರ ಒಳಗ ಅದಕ್ಕೆ ಇವತ್ತೇ ನಮ್ಮ ಅರುಣ ದೇಸಾಯಿಯವರು ವಂಶಭೂ ಶಾಸ್ತ್ರ ಅಂತ ಕೃಷ್ಣ ದೀಕ್ಷಿತರು ಅವರಿಗೆಲ್ಲ ಮಾನಪಾನ ಸನ್ಮಾನ ಮಾಡಿದರು ಆದ್ರೆ ಬರದೇ ಇದ್ದಂಥವ್ರಿಗೆ ಯಾರು ಮಾಡ್ತಾರೆ ಅದಕ್ಕೆ ಹೇಳಿದ್ರವ ಅದಕ್ಕೆ ಏನ್ ಮಾಡ್ತಾರೆ ಒಂದು ಮಾತಿಟ್ಟರು ಯಾರು ಬಂದಿಲ್ಲ ಪ್ರಸಾದಕ್ಕೆಲ್ಲ ಅದಕ್ಕೆ ಬರದೇ ಇದ್ದಂತವರಿಗೂ ಬಂದಂತವರಾಗಿ ಮಾಡುವುದೇ ಚದಂತರು ಅವ್ರು ಯಾಕಂದ್ರೆ ಅವರು ಸ್ಮರಣೆ ಮಾಡಿದ್ರು ಸಾರ್ ಆ ಜೀವನತೆ ಸ್ಥಿರತೆ ಹುಡುಕ್ತಾ ಇರ್ತಾರೆ ಭಕ್ತನ್ನ ಅದಕ್ಕೆ ರಾಜಾರ ಹಂಗ್ ಮಾಡ ಅದಕ್ಕೆ ಅದೆಲ್ಲ ನಮಗೆ ಏನ್ ತೋರಿಸ್ತಾವಪ್ಪ ಅಂದ್ರೆ ಜೀವನದ ಆರ್ಟ್ ಆಫ್ ಇಂತಹ ಆಟಾಪಲ್ಲಿ ಹಿಡಿದು ಎಲ್ಲಾ ಪೂರಕವಾದಂತಹ ಈ ಸಂತ ಶ್ರೇಷ್ಠರು ಸಮಸ್ತ ಭಕ್ತರು ಇಲ್ಲಿ ಸೇರಿದಂತಹ ವಿಶ್ವವ್ಯಾಪಿ ಆದಂತಹ ಭಾಗ ಕೊಟ್ಟಿನ ಆದ್ರೆ ಈ ಕಾರ್ಯಕ್ರಮ ವಿಶ್ವವ್ಯಾಪಿ ಆಗಿ ಎಲ್ಲಾ ಮಾಧ್ಯಮದೊಳಗೆ ನೀವು ನೋಡ್ತೀರಿ ಯಾಕಂದ್ರೆ ನಿಮಗೆ ವಿಜ್ಞಾನ ಅಷ್ಟು ತಂತ್ರಜ್ಞಾನ ಮುಂದಾಗಲ್ಲ ಅದಕ್ಕೆ ಇದರೊಳಗ ಭಾಗವಹಿಸಿದಂತಹ ಸಮಸ್ತ ಭಕ್ತರಿಗೆ ಮಹಾಸ್ವಾಮಿ ಆಯುರ ಆರೋಗ್ಯ ಐಶ್ವರ್ಯ ಕೊಡಿ ವಂಶ ಪರಂಪರೆ ಅವರಿಗೆ ಸುಖವಾಗಿರಲಂತೆ ದಾಸ ಶ್ರೇಷ್ಠ ರಾಜಾರಾಮ ಅದೇ